ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಇಲ್ಲಿಯ ದೊದ್ದನಕಟ್ಟೆಯ ಕಾಳಮ್ಮ ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರ ಒಂದು ಏನು ನಿರ್ಗತಿಕರು ಯಾರಿದ್ದಾರೆ ಅವರಿಗೆ ಪ್ರತಿ ವರ್ಷ ಅವರಿಗೆ ಬೇಕಾದಂತ ಮೂಲಸೌಕರ್ಯಗಳಲ್ಲಿ ಬಹಳ ಪ್ರಾಮುಖ್ಯವಾಗಿ ಬೇಕಾಗಿರುವಂತದ್ದು ಬಟ್ಟೆ ಬರೆಗಳಿರ್ಬೋದು. ಇದನ್ನೆಲ್ಲ ಪ್ರತಿ ವರ್ಷ ನಾವು ನಿರ್ಗತಿಕರಿಗೆ ಕೊಡ್ತೇವೆ. ಇವತ್ತು ಇಡೀ ದಿನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಇಂತಹ ನಿರ್ಗತಿಕರಿಗೆ ಸುಮಾರು ಇಪ್ಪತ್ತೆರಡು ಸಾವಿರ ಜನರಿಗೆ ಇವತ್ತು ಧರ್ಮಸ್ಥಳದಿಂದ ಮಾಸಾಸನವನ್ನ ಪ್ರತಿ ತಿಂಗಳು ಒಂದೊಂದು ಸಾವಿರ ಕೊಡ್ತೇವೆ. ಆ ಮಾಸಾಸನವನ್ನು ಕೊಡುವಂಥದ್ದು ಪೈಕಿ ಇವತ್ತು ತೀರಾ ಯಾರು ನಿರ್ಗತಿಕರಿದ್ದಾರೆ ಅಂತವರನ್ನ ಗುರುತಿಸಿ ಅವರಿಗೆ ಇವತ್ತು ಏನು ಈ ರೀತಿಯ ಬಟ್ಟೆಗಳನ್ನ ಅಥವಾ ಅವರಿಗೆ ಬೇಕಾದ ಮೂಲಸೌಕರ್ಯಗಳನ್ನ ಕೊಡುವಂಥದ್ದನ್ನ ಮಾಡ್ತಾ ಇದ್ದೇವೆ. ಬಹುಶಃ ನಮ್ಮ ಈ ಒಂದು ಕಿಕ್ಕೇರಿ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ಸುಮಾರು ಹದಿನಾಲ್ಕು ಕುಟುಂಬಗಳಿಗೆ ಇವತ್ತು ನಾವು ಕೊಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದ ಎಲ್ಲ ಭಾಗಗಳಲ್ಲಿ ಇವತ್ತು ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಇವರನ್ನ ಇವರಿಗೆ ಯಾರಿಲ್ಲ ಅಂತವರಿಗೆ ಇವತ್ತು ಏನು ಅವರನ್ನ ಗುರುತಿಸಿ ಧರ್ಮಸ್ಥಳಕ್ಕೆ ಒಂದು ಮನವಿಯನ್ನ ಕೊಟ್ಟಾಗ ಪೂಜ್ಯರು ಮತ್ತು ಅಮ್ಮನವರು ಅವರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಸಾಸನವನ್ನ ಕೂಡ ಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಅವರಿಗೆ ಈ ಕಿಟ್ಟನ್ನ ಕೂಡ ಕೊಡ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಯಾರಿಗಾದ್ರೂ ಈ ರೀತಿ ಇರತಕ್ಕಂಥವ್ರು ಎಲ್ಲೇ ಒಂದು ದೇವಸ್ಥಾನದ ವಠಾರದಲ್ಲಿ ಅಥವಾ ಯಾರ್ದೋ ಮನೆಯ ಜಗಳಿಯಲ್ಲಿ ಮಲಗ್ತಾರೆ ಅಂತ ಹೇಳಿದ್ರೆ ಅಂತವರಿಗೆ ಕೂಡ ಯಾರಾದ್ರೂ ಸ್ವಂತ ಅವರಿಗೆ ಒಂದು ಜಾಗ ಇದ್ರೆ ಆ ಜಾಗದಲ್ಲಿ ಮನೆಯನ್ನ ಕಟ್ಟಿಕೊಡ, ಅದಕ್ಕೆ ಮನೆಗೆ ಕಟ್ಟಿಕೊಡೋದಕ್ಕೂ ಕೂಡ ವಾತ್ಸಲ್ಯ ಅಂತ ಹೆಸರು ಅದಕ್ಕೆ. ಒಂದು ವೇಳೆ ಅವರಿಗೆ ಜಾಗ ಇಲ್ಲ, ಬೇರೆಯವರು ಯಾರಾದ್ರೂ ಅವರಿಗೆ ಜಮೀನು ಕೊಡ್ತಾರೆ ಅಂತ ಹೇಳಿದ್ರೆ ಅದೇ ಅವರು ಬದುಕುವಲ್ಲಿವರೆಗೆ ಈ ಜಾಗದಲ್ಲಿ ಅವರು ಉಳ್ಕೊಳ್ಳಿ ಇರ್ಲಿ ಅಂತ ಹೇಳಿದ್ರೆ ಅವರಿಗೆ ಆ ಜಾಗದಲ್ಲಿ ಕೂಡ ಮನೆಯನ್ನ ಕಟ್ಟಿಕೊಡುವ. ಅಂದ್ರೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ಹೆಗ್ಗಡೆಯವರು ಈ ರೀತಿಯ ಸಮಾಜಮುಖಿಯಾದಂತಹ ಕೆಲಸಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರಿಗೆ ಏನು ಇವತ್ತು ವಾತ್ಸಲ್ಯ ಇದೊಂದು ಪುಷ್ಟಿ, ಇದು ಈ ಇದೊಂದು ಕಿಟ್ಟಿದೆ, ಇದರಲ್ಲಿ ಇದು ವಾತ್ಸಲ್ಯ ಮಿಕ್ಸ್ ಅನ್ನುವಂಥದ್ದು. ಇದನ್ನು ಅವರು ಹಾಲಿಗೆ ಅಥವಾ ನೀರಿಗೆ ಹಾಕಿ ಬಿಸಿ ಮಾಡಿ ಕುಡಿದ್ರೆ ಅವರಿಗೆ ಒಂದು ಆಹಾರ ಆಗುತ್ತೆ. ಇಂಥದನ್ನು ನಾವು ಪ್ರತಿ ತಿಂಗಳು ಕೆಲವು ತೀರಾ ಇರ್ತ ಬಡತನ ಇರತಕ್ಕಂಥ ಕುಟುಂಬಗಳಿಗೂ ಕೂಡ ಇದನ್ನ ಕೊಡ್ತಾ ಇದ್ದೇವೆ. ಹಾಗಾಗಿ ಕಾಳಮ್ಮರವರಿಗೆ ಇವತ್ತು ಗಣ್ಯರ ಸಮ್ಮುಖದಲ್ಲಿ ಇವತ್ತು ಪೂಜ್ಯರು ಕಲ್ಪಿಸಿರ್ತಕ್ಕಂಥ ಈ ಒಂದು ಕಿಟ್ಟನ್ನು ಅವರಿಗೆ ಇವತ್ತು ವಿತರಣೆಯನ್ನ ಮಾಡ್ತಾ ಇದ್ದೇವೆ.